ನಾಟಿ ಕೋಳಿ sambar ಮತ್ತು ನಾಟಿ ಕೋಳಿ ಬಟರ್ ಚಿಕನ್. ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ಕುಕ್ಕರಿಗೆ ಹಾಕ್ಬಿಟ್ಟು ಹುರಿಬೇಕು. ಇಲ್ಲಿ ಎಣ್ಣೆ ಹಾಕ್ತಾಯಿಲ್ಲ. ಆಮೇಲೆ ಜೊತೆಗೆ ನಾವೇ ರೆಡಿ ಮಾಡಿ ಕಟ್ ಮಾಡಿರೋ ಅಂತಹ ನಾಟಿ ಕೋಳಿ ಪೀಸಸ್ನ ಹಾಕಿ ಹುರಿತಾ ಇದ್ದೀನಿ. ಇಲ್ಲಿ ಇದು ಜಾಸ್ತಿ ನೀರು ಬಿಟ್ಕೊಳ್ಳಲ್ಲ ಫಾರಮ್ ಕೋಳಿ ಥರ. ಸ್ವಲ್ಪ ಒಂದು ಹತ್ತು ನಿಮಿಷಕ್ಕೆಲ್ಲ ಹುರಿದ್ಬಿಟ್ಟು ಆಗೋಗುತ್ತೆ. ಅದೇ ಹುರಿಯೋ ಟೈಮಲ್ಲಿ ಒಂದು ಮಿಕ್ಸಿ ಜಾರ್ಗೆ ಕಾಯಿ, ಕಡಲೆ, ಟೊಮೆಟೊ, ಕೊತ್ತಂಬರಿ, ಪುದೀನ, ಶುಂಠಿ ಪೌಡರು, sambar ಪೌಡರ್ ಒಂದೆರಡು ಸ್ಪೂನು ಹಾಕಿ ಮಸಾಲೆ ಮಾಡ್ಕೊಬೇಕು. ಹತ್ತು ನಿಮಿಷ ಹುರಿದಾಗಿದೆ. ಸ್ವಲ್ಪನೂ ವೇಸ್ಟ್ ನೀರು ಥರ ಬಿಟ್ಕೊಂಡಿಲ್ಲ ಇದು ಫಾರಮ್ ಕೋಳಿ ಥರ. ನಾಟಿ ಕೋಳಿ ಎಣ್ಣೆ ಬಿಟ್ಕೊಂಡಿದೆ. ಇದ್ರದ್ದು ಫ್ಯಾಟ್ ಅಂದರೆ ನೆಣನೂ ಇತ್ತು, ಬಟ್ ನಾನು ಹಾಕಿಲ್ಲ. ರುಬ್ಕೊಂಡಿರೋ ಮಸಾಲೆನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ಅಳತೆಗೆ ನೀರೆಲ್ಲ ಹಾಕಿ ಕಲಸಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಆದರೆ ಮಾಂಸ ಮೂಳೆ ಎರಡು ಬೇರೆಯೇ ಆಗೋಗಿರೋ. ನೋಡಿ, ಎಣ್ಣೆನೇ ಹಾಕಿಲ್ಲ, ಎಷ್ಟು ಬಿಟ್ಕೊಂಡಿದೆ. ಕೋಳಿ ಸಾಂಬಾರಿಗೆ ಯಾವತ್ತೂ ಎಣ್ಣೆನೇ ಸೇರಿಸೋದಿಲ್ಲ. ನಾವು ಸ್ಟಾರ್ಟಿಂಗು ಮೊಟ್ಟೆ ಗುದಿ, ನೆಣ, ರಕ್ತ ಇದನ್ನೆಲ್ಲ ಹಾಕಿರೋದಿಲ್ಲ. ಸೊ ಕುಕ್ಕರ್ ಬಿಟ್ಟ ಮೇಲೆ ಒಂದು ನಾವು ಹೆಂಗಿರು ಊಟ ಮಾಡೋಕ್ಕೆ ಮುಂಚೆ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ತೀವಿ. ಸೊ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಅಡ್ಜಸ್ಟ್ ಆಗಲಿ ಅಂತ. ಆವಾಗ ಈ ರಕ್ತ, ಮೊಟ್ಟೆ ಗುದಿ ಇದನ್ನೆಲ್ಲ ಸೇರಿಸಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಇದೆಲ್ಲ ಆ ಬಿಸಿಗೇ ಚೆನ್ನಾಗಿ ಬೆಂದೋಗಿರುತ್ತೆ. ನಮ್ಮ ಕಡೆ ನಾಟಿ ಕೋಳಿ sambar ಮಾಡೋದು ಇದೇ ರೀತಿ. ಇದಾದಮೇಲೆ ಊಟಕ್ಕೆ ಮುಂಚೆ ಕಬ್ಬಣ ಕಾಯಿಸಿ ಮೂರು ಸಲ ಮೂರು ಕಡೆ ಹೆಜ್ಬಿಟ್ರೆ ಬಿಸಿ ಬಿಸಿ ನಾಟಿ ಕೋಳಿ sambar ತಿನ್ನೋದಕ್ಕೆ ರೆಡಿ ಆಗಿಬಿಡುತ್ತೆ ಮುದ್ದೆ ಜೊತೆ. ಇದೇ ನಾಟಿ ಕೋಳಿಲಿ ಮೂಳೆ ಇಲ್ಲದೆ ಇರೋ ಸ್ವಲ್ಪ ಮಾಂಸನ ಎತ್ಕೊಂಡು ಬಟರ್ ಚಿಕನ್ ಟ್ರೈ ಮಾಡೋಣ ಅಂತ ನೋಡಿದ್ರೆ ಯಾವ ಪೌಡರು ರೆಡಿ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸ್ಪೂನ್ ಧನಿಯಾ ಪುಡಿ, ಜೀರಿಗೆ ಪುಡಿ, ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ, ನಾಲ್ಕೈದು ಮೆಣಸುಕಾಳು ಹಾಕ್ಕೊಂಡು ಹುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡೆ. ನಾರ್ಮಲಾಗಿ ಹುರಿದು ಮಾಡೋ ಅಂಥ ಚಿಕನ್ನು ಇವಾಗ ಬಾಣಲೀಲಿ ಬೇಯುತ್ತಾ ಅನ್ನೋದೇ ಡೌಟು. ಆದರೂ ಪ್ರಯತ್ನ ಮಾಡ್ತಾಯಿದ್ದೀನಿ, ನೋಡ್ಬೇಕು ಹೇಗಾಗುತ್ತೆ ಅಂತ. ಈ ಪೌಡರ್ನ ಪೀಸಸ್ಗೆಲ್ಲ ಫೋರ್ಕಲ್ಲಿ ಚುಚ್ಚಿ ಚುಚ್ಚಿ ಹೋ ಮೊಸರು, ನಾನು ಮಾಡ್ಕೊಂಡಿದ್ದಂಥ ಪೌಡರು, ಒಂದು ಸ್ವಲ್ಪ ಶುಂಠಿ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಸೈಡಿಗೆ ಎತ್ತಿಟ್ಬಿಟ್ಟು, ಮೊಸರು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅದಾದಮೇಲೆ ಒಂದು ಬಾಣಲಿಯಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಎರಡೇ ಸ್ಪೂನ್ ತುಪ್ಪ, ಜಾಸ್ತಿ ಏನು ಬೇಡ. ಬಟರ್ ಚಿಕನ್ ಅಲ್ವಾ, ಬಟ್ರ್ ಅಂತೂ ಇಲ್ಲ, ಸೊ ತುಪ್ಪ ಇರಲಿ ಅಂತ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ಒಂದು ಮಸಾಲೆ ಮಾಡಿಕೊಂಡು ತಿರ್ಗಿ ಅದೇ ಬಾಣಲಿಗೆ ಅರ್ಧ ಗಂಟೆ ಆದಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿರೋ ಪೀಸಸ್ನೆಲ್ಲ ಒಂದೊಂದಾಗೆ ಇಟ್ಟು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಟ್ಟೆ. ಐದು ನಿಮಿಷ ಆದಮೇಲೆ ನೋಡಿದ್ರೆ ಮ್ಯಾರಿನೇಷನ್ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ತಾ ಇದೆ. ಸೊ ಇದನ್ನು ಫ್ಲಿಪ್ ಮಾಡಿ ಫ್ಲಿಪ್ ಮಾಡಿ ಒಂದು ಎರಡು ಮೂರು ಸಲ ಫ್ಲಿಪ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಆದರೂ ಬೇಯಿಸ್ಕೊಂಡಿದ್ದಾಯಿತು. ಇದು ಬೆಂದಾದಮೇಲೆ ನಾನು ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಆ ಜಾರೆಲ್ಲ ತೊಳೆದು ನೀರೆಲ್ಲ ಸೇರಿಸ್ಬಿಟ್ಟು ಕೊತ್ತಂಬರಿ ಪುದೀನ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿ, ಏನಾದರೂ ಉಪ್ಪು ಅವಶ್ಯಕತೆ ಇದ್ದರೆ ಸೇರಿಸ್ಕೊಳ್ಳಿ. ನಾನು ಹಾಕಿದ್ದು ಕರೆಕ್ಟಾಗಿತ್ತು, ಸೊ ನಾನೇನು ಮತ್ತೆ ಸೇರ್ಸೋಕ್ಕೆ ಹೋಗಲಿಲ್ಲ. ಇಷ್ಟು ತೆಳ್ಳಗಿರೋ ಮಸಾಲೆನ ಇಷ್ಟು ಗಟ್ಟಿ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಹಾ, ಸ್ಪೈಸಿ ಬಟರ್ ಚಿಕನ್ ಸೂಪರಾಗಿ ರೆಡಿಯಾಗಿರುತ್ತೆ. ನಾನು ರೆಡಿಯಾಗಿರೋ ಬಟರ್ ಚಿಕನ್ ವೀಡಿಯೋ ಮಾಡೋಕ್ಕೆ ಮುಂಚೆನೇ ಎಲ್ಲ ಖಾಲಿ ಮಾಡಿಬಿಟ್ಟಿದ್ರು.